ಕೆಲಸ ಮಾಡಿರುವ ಕೂಲಿ ದುಡ್ಡು ಕೊಡಿಸ್ವಾಮಿ ಎಂದು ಕೇಳಿದ್ದ ಬಡಪಾಯಿಯನ್ನ ಎತ್ತಾಕಿಕೊಂಡು ಹಿಗ್ಗಾಮುಗ್ಗ ಥಳಿಸಿ ಯಾರಿಗಾದರೂ ಹೇಳಿದರೆ ನಿನ್ನನ್ನು ಕೊಲೆ ಮಾಡುತ್ತೇವೆ ಎಂದು ಬೆದರಿಕೆ ಹಾಕಿರುವ ಘಟನೆ ರಾಜಾನುಕುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬನ್ನಿ, ಹಾಗಾದರೆ ಹೊಡೆದಿದ್ದ ದುಡ್ಡಿನ ಆಸಾಮಿಗಳು ಯಾರು, ಒದೆ ತಿಂದ ಬಡಪಾಯಿ ಯಾರು ಎಂದು ನಾವು ನಿಮಗೆ ತಿಳಿಸುತ್ತೇವೆ. 18 ವರ್ಷಗಳಿಂದ ರಾಜಾನುಕುಂಟೆಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ವಾಸ ಮಾಡುತ್ತಿರುವ ರಿಜ್ವಾನ್ ಎಂಬ ವ್ಯಕ್ತಿಗೆ ಕೈಲಾಸ್ ಮತ್ತು ಸೂರಜ್ ಎಂಬ ಸೇಟುಗಳು 50,000 ಹಣ ಕೊಡಬೇಕಾಗಿತ್ತು. ಹಣ ಕೇಳಿದ್ದಕ್ಕೆ ಆಸಾಮಿಗಳು ರಿಜ್ವಾನ್ನನ್ನ ಕಾರಿನಲ್ಲಿ ನಿರ್ಜನ ಪ್ರದೇಶಕ್ಕೆ ಎತ್ತಾಕಿಕೊಂಡು ಹೋಗಿ ಅಮಾನುಷವಾಗಿ ಬೆಲ್ಟ್ ಮತ್ತು ಗ್ರಾನೈಟ್ ಪೀಸ್ಗಳಿಂದ ಹಿಗ್ಗ ಮೊಗ್ಗ ಥಳಿಸಿದ್ದಾರೆ. ವಿಷಯ ತಿಳಿದ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ನಾಯಕರು ರಿಜ್ವಾನ್ನನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ದಾರೆ. ನಂತರ ರಾಜಾನುಕುಂಟೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾರೆ. ಕೇಸು ದಾಖಲಿಸಿಕೊಂಡ ಪೊಲೀಸ್ ಅಧಿಕಾರಿಗಳು ತಕ್ಷಣವೇ ಹೊಡೆದ ಕಿರಾತಕರನ್ನ ಕರೆಸಿ ತನಿಖೆ ಆರಂಭಿಸಿದ್ದಾರೆ.
ನಮ್ಮ ಹೆಸರು ರಿಜ್ವಾನ್ ಸರ್, ರಿಜ್ವಾನ್ ಖಾನ್
ಹಾಂ, ನೀವು ಯಾಕೆ ನಿಮ್ಗೆ ಯಾರು ಹೊಡೆದಿದ್ದು ಏನು?
ಸರ್. ನಮಗೆ ಇವರು ಕೈಲಾಶ್, ಆಮೇಲೆ ಇವರು ಸೂರಜ್, ಇವರು ನಮಗೆ ಕಾಸು ಕೊಡಬೇಕಾಗಿತ್ತು ಸರ್.
ಹಾಂ,
ಹಾಂ, ಕಾಸು ಕೊಡಬೇಕಾಗಿತ್ತು.
ಎಷ್ಟು ಕೊಡ್ಬೇಕಾಯ್ತು ಕಾಸು?
50,000 ಸರ್ ಕಾಸು ಕೊಡಬೇಕಾಗಿತ್ತು ಅವರು, ಸರಿನಾ?
ಓಕೆ,
ನಾನು ಕೇಳ್ತಾ ಇದ್ದಿದ್ದು ಅವರು ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಶನಿವಾರ ಕೊಡ್ತೀನಿ, ಭಾನುವಾರ ಕೊಡ್ತೀನಿ, ಒಂದು ವರ್ಷ ಹಂಗೆ ಒಂದು ವರ್ಷ ಆಯಿತು, ಕಾಸು ಕೊಟ್ಟಿಲ್ಲ.
ಎಸ್. ಹಾಂ,
ಆಮೇಲೆ ಮೊಬೈಲ್ ನಮ್ಮದು, ಮೊಬೈಲ್ ನಿಮ್ಮದು ಎಲ್ಲಿದೆ ಹೇಳೋನು. ನಾನು ನಮ್ಮದು ಮೊಬೈಲ್ ನಮ್ಮ ಹತ್ರ ಐತೆ, ತಗೋ, ಬೇಕು ನಿಮಗೆ? ಹಾಂ ಬೇಕು ನಮಗೆ. ತಗೊಂಡು ತಕ್ಷಣ ಅಲ್ಲಿ ಜೇಬಲ್ಲಿ ಹಾಕೋನೆ, ಆಮೇಲೆ ಬಂದು ನಮಗೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡೋನು.
ಏನು ಥರ ಹೊಡೆದಿದ್ದು ನಿಮಗೆಲ್ಲ ಇದು ಈ ಥರ?
ಫಸ್ಟ್ ಕೈಯಿಂದ ಹೊಡೆದವನೇ, ಕೈಲಾಸ ಸ್ಟಾರ್ಟ್ ಮಾಡೋನೆ ಹೊಡಿಯೋಕ್ಕೆ.
ಹಾಂ ಹಾಂ ಹಾಂ,
ಆಮೇಲೆ ಇವನು ಅವ್ರ ತಮ್ಮ ಇದ್ದಾನಲ್ಲ, ಅವರು ಜೊತೆ ಇಬ್ಬರು ಜೊತೆ ಹೊಡೆದವನು. ಆಮೇಲೆ ನಾನು ಸ್ವಲ್ಪ ಇದು ಜಗಳ ಮಾಡೋಕ್ಕೆ ಬಂದೀನಿ ಅಂದರೆ ಎಲ್ಲ ಇನ್ನೂ ಜಾಸ್ತಿ ಹೊಡಿಯೋಕ್ಕೆ ಬಂದ್ಬಿಟ್ಟವನು.
ಎಷ್ಟು?
ನನ್ನ ಹೆಸರು ಹನುಮಂತ ರೆಡ್ಡಿ ಅಂತ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು. ನಾವು ಯಲಹಂಕದಲ್ಲಿ ಯಾವುದೋ ಒಂದು ಸಭೆಯಲ್ಲಿ ಭಾಗವಹಿಸಿದ್ವಿ. ಇಲ್ಲಿನ ನಮ್ಮ ನಾಯಕರ ಒಂದು ವಿಷಯ ಕೊಟ್ಟ ಮೇಲೆ ನಾವು ಈ ಒಂದು ಖುದ್ದಾಗಿ RK ಹಾಸ್ಪಿಟಲ್ಗೆ ಹೋಗಿ ಅವ್ರನ್ನ ಭೇಟಿಯಾದ್ವಿ. ಆದರೆ ಎಷ್ಟೊಂದು ಕ್ರೂರವಾಗಿ ಹೊಡೆದಿದ್ದಾರೆ ಅಂತಂದರೆ, ಇವನ್ನು ಯಾವುದೇ ರೀತಿಯಾದಂಥ ಮಾನವೀಯತೆ ಇಲ್ದಿರ ಅವರು ಹೊಡೆದಿದ್ದಾರೆ. ಈ ಸೇಟುಗಳು ಈ ಒಂದು ಭಾಗದಲ್ಲಿ ಬಂದು ಬದುಕೋದಕ್ಕೋಸ್ಕರ ಇವರು ಬಂದಿದ್ದಾರೆ. ಖಂಡಿತ ಅದನ್ನು ನಾವು ಯಾವುದೇ ಕಾರಣಕ್ಕೂ ಅವರನ್ನ ನಾವು ಕ್ಷಮಿಸಲ್ಲ. ಈ ಒಂದು ನಿಟ್ಟಲ್ಲಿ ಆ ಹುಡುಗರಿಗೆ ಆಗಿರುವಂಥ ಅನ್ಯಾಯವನ್ನು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ನಾವು ಒಂದು ಹೋರಾಟದ ಮುಖಾಂತರ ನಾವು ಇದು ಮಾಡ್ಕೊತೀವಿ. ಈಗಾಗಲೇ ಈ ಠಾಣೆಯ ಠಾಣಾಧಿಕಾರಿಗಳು ಅವರ 307 ಕೇಸನ್ನು ಬುಕ್ ಮಾಡಿ ಅವ್ರ ಮೇಲೆ ನಾನು FIR ಹಾಕಿ ಜೈಲಿಗೆ ಕಳಿಸೋವರೆಗೂ ಬಿಡಲ್ಲ ಅಂತ ಹೇಳಿದ್ದಾರೆ. ತಪ್ಪಿದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ಉಗ್ರವಾಗಿರುವ ಒಂದು ಹೋರಾಟವನ್ನು ನಾವು ಮಾಡ್ತೀವಿ.
ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಗೆ ಬೆಳಗ್ಗೆ ನಮಗೆ 10 ಗಂಟೆಗೆ ವಿಚಾರ ತಿಳಿಯಿತು. ಏನಂತೇಳಿ, ಈ ಥರ ಹಿಂಗೆ ಯಾರೋ ಒಬ್ಬ ಅಮಾಯಕ ವ್ಯಕ್ತಿನ ಹೊಡೆದ್ಬಿಟ್ಟು ಅದ್ಯಾವುದೋ ಊರ ಹತ್ರ ತೊಗೊಂಡು ಬಿಸಾಕಿದ್ದಾರೆ, ಆ ಹುಡುಗನ ಈ ಥರ ಹಿಂಗೆ ಕರ್ಕೊಂಬರ್ತಾ ಇದೀವಿ ಅಂತ ಸ್ಥಳೀಯರು ಫೋನ್ ಮಾಡಿದ್ರು. ತದನಂತರ ಇಮಿಡಿಯೇಟಾಗಿ ಅವ್ನು ಏನಂತ ಏನೋ ಸಣ್ಣ ಪುಟ್ಟ ಏಟಾಗ್ತದೆ ಬಂದು ನೋಡಿ ನೋಡಿದ ತಕ್ಷಣ ಏನಾಯಿತು, ಯಾವ್ದು ಮುಟ್ಟೋಕ್ಕೂ ಜಾಗ ಈ ಥರ ಹೊಡೆದಿದ್ದಾರೆ. ಇವು ನೋಡಿದ ತಕ್ಷಣ ನಮಗೆ ಅಳು ಬಂದ್ಬಿಡ್ತು. ಇಮಿಡಿಯೇಟಾಗಿ ಸಬ್ ಇನ್ಸ್ಪೆಕ್ಟರ್ ಬಂದು ಭೇಟಿ ಆದ್ವಿ.
ಭೇಟಿ ಆಗ್ಬಿಟ್ಟು, ಸರ್ ಈ ಥರ ಹಿಂಗೆ ಆಗಿದೆ, ಒಬ್ಬ ಅಮಾಯಕ ಹುಡುಗ, ನಾವು 18 ವರ್ಷದಿಂದ ರಾಜಗುಂಟಲ್ಲಿ ವಾಸವಾಗಿದ್ದಾಗ ನೋಡಿದ್ದೆ, ಯಾರೂ ಒಬ್ಬ ತಂಟೆಗೆ ಹೋಗೋದಿಲ್ಲ, ಇದ್ರ ಮೇಲೆ ಕೈ ಮಾಡಿದವ್ರು ಯಾರು ಅಂತ ಬಿಡಬಾರ್ದು, ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಸಾಹೇಬ್ರು ಬಂದು ಹೇಳ್ತಾರೆ, ಇಮಿಡಿಯೇಟ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅಂತಂದರು. ಸರಿ ಅಂತ ಹಾಸ್ಪಿಟಲ್ ತೊಗೊಂಡೋಗಿ ಅಡ್ಮಿಟ್ ಮಾಡಿ ಡ್ರಿಪ್ಸ್ ಎಲ್ಲ ಹಾಕ್ತಾಯಿದ್ರೆ ಆ ಏನು ಹೊಡೆದಿರೋ ಇಬ್ಬರು ವ್ಯಕ್ತಿಗಳನ್ನ ಏನೋ ಖರ್ಚಿಗೆ ನಾರ್ಮಲ್ ಏಟಾಗಿದೆ ಅಂದ್ಕೊಂಡು ಏನು ಮಾಡಿದ್ರು, ಏನೋ ಬಟ್ಟೆ ಬೆಚ್ಚಿಲ್ಲ. ಅವಾಗ ನಾವು ನೋಡಿದಾಗ ನಾವು ಹೋಗಿ ಖರ್ಚಿಗೆ ಕಾಸೇನೋ ಕೊಡ್ತಾರೆ ಅಂದ್ಬಿಟ್ಟು ಹೋಗಕ್ಕೆ ಹೋದರೆ ನೀವು ಏನು ಕಿತ್ಕೊಳ್ತೀರಿ ಕಿತ್ಕೊಳ್ರಿ, ಏನು ಮಾಡ್ಕೊಳಕ್ಕಾಗಲ್ಲ, ನನ್ಗೆ ಗೊತ್ತು ಇಲ್ಲಿಂದ ಫೋನ್ ಮಾಡಿಸ್ಬೇಕು ಅಂತೇಳಿ ನಮಗೆ ಬೆದರಿಕೆ ಆಗಿದೆ, ನೀವೇನು ಮಾಡ್ಕೊಳಕ್ಕಾಗೋದಿಲ್ಲ ಅಂತೇಳಿ. ತದನಂತರ ನಾವು ನಮ್ಮ ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರಿಗೂ ಫೋನ್ ಹಾಕಿದ್ರಿ, ನಮ್ಮ ಜಿಲ್ಲಾಧ್ಯಕ್ಷರಿಗೂ ಫೋನ್ ಹಾಕ್ಬಿಟ್ಟು ತದನಂತರ ಇಮಿಡಿಯೇಟಾಗಿ ಬಂದು ಈತನಿಗೆ ಏನು ಟ್ರೀಟ್ಮೆಂಟ್ ಇದೆ ಎಲ್ಲ ನಾವೇ ಸ್ವಂತ ದುಡ್ಡಿಂದ ಸುವರ್ಣ ಕನ್ನಡ ಜನಶಕ್ತಿ ವೇದಿಕೆ ದುಡ್ಡಿಂದನೇ ಕೊಡಿಸಿ ಈತನಿಗೆ ಈ ಥರ FIR ಆಗಬೇಕು ಅಂತ ಹೇಳಿ ಕೂತ್ಕೊಂಡು ಸಾಹೇಬರು ನಮ್ಗೆ ತುಂಬ ಸ್ಪಂದಿಸಿದ್ದಾರೆ. 307 ಕೇಸ್ ಬುಕ್ ಮಾಡ್ತೀರಿ ಅಂದ್ಬಿಟ್ಟು ಹೇಳಿದ್ದಾರೆ. ಈ ಒಂದು ಘಟನೆ ಸಹ ಮರುಕಳಿಸಬಾರ್ದು. ಅವರು ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಆದರೆ ನಮ್ಮ ಸುವರ್ಣ ಕನ್ನಡ ಜನಶಕ್ತಿ ವೇದಿಕೆ ಯಾವುದೇ ಜಾತಿ ಧರ್ಮ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಅದರಿಂದ ಇಂಥ ಅಮಾಯಕ ವ್ಯಕ್ತಿಗೆ ಅನ್ಯಾಯ ಆಗಿದೆ, ಇದನ್ನು ಖಂಡಿಸುತ್ತಾ ಮುಂದೆ ನಡೀತಾರೆ ಎಲ್ಲೇ ಆದರೂ ಸಹ ಆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಈತನಿಗೆ ನ್ಯಾಯ ಸಿಗೋವರೆಗೂ ಸಹ ನಾವು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ಈತನ ಪರವಾಗಿರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀವಿ. ನಮ್ಮ ಹೆಸರು ವೇಣುಗೋಪಾಲ್ GR, Suvarna Karnataka Janashakti Vedike Yelahanka ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು.
ಜೀವನಕ್ಕಾಗಿ ಎಲ್ಲಿಂದಲೋ ಕರ್ನಾಟಕಕ್ಕೆ ಬಂದ ಕೆಲ ಸೇಟುಗಳು ನಮ್ಮ ನಾಡಿನಲ್ಲಿ ಭದ್ರ ಬುನಾದಿಯನ್ನು ಹಾಕಿಕೊಂಡು ದುಡ್ಡಿನ ಮದದಿಂದ ಅಮಾಯಕರ ಮೇಲೆ ಈ ರೀತಿ ದೌರ್ಜನ್ಯ ಎಸಗುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ.